ಹಾಯ್ ಗೆಳೆಯರೇ, ನಾವೀಗ ನ ಬೆಳಗಾವಿ ಜಿಲ್ಲೆಯ ನಂದಗಡ ಗ್ರಾಮದೆಂಬ ಊರಲ್ಲಿದ್ದೇವೆ. ಆ ಊರಲ್ಲಿ ಒಂದು ಬೆಟ್ಟದ ಮೇಲೆ ಮಿಲಾಗ್ರಿಸ್ ಚರ್ಚ್ ಎಂಬುದಾಗಿದೆ. ಆ ಮಿಲಾಗ್ರಿಸ್ ಚರ್ಚ್ ಅನ್ನ ಈಗ ನಿಮಗೆ ನಾನು ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ನೋಡಿ, ಇದೇ ಆದ ಬೆಟ್ಟದ ಮೇಲಿರುವ ಮಿಲಾಗ್ರಿಸ್ ಚರ್ಚು. ಅದನ್ನ ಈಗ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಎಂಬ ಗ್ರಾಮದಲ್ಲಿದೆ. ಬನ್ನಿ ಹಂಗೆ ಮುಂದಕ್ಕೆ ಹೋಗೋಣ. ನೋಡಿ, ಇಲ್ಲಿ ಎಲ್ಲ ಬೆಟ್ಟದ ಮೇಲೆ ಗುಡ್ಡದ ಮೇಲೆ ಹಚ್ಚ ಹಸಿರು. ಇಲ್ಲಿ ಏನಪ್ಪಾ ಅಂದ್ರ ಅಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, ಅದೊಂದು ಸಣ್ಣ ಒಂದು ಇತರ ತರ ಮಂದಿರ ತರ. ಅದೇನಂದ್ರೆ ಯೇಸು ಸ್ವಾಮಿಗೆ ಮರಣದಂಡನೆ ವಿಧಿಸ್ತಾರೆ. ಆದ್ರೆ ಅಲ್ಲಿ ಒಂದೊಂದರಲ್ಲಿ ಒಂದೊಂದು ರೀತಿ ಟ್ಯಾಚುಗಳನ್ನ ಮಾಡಿದ್ದಾರೆ. ಇಲ್ಲಿ ಯೇಸು ಸ್ವಾಮಿ ತಮ್ಮ ತಾಯಿಯನ್ನ ಭೇಟಿ ಆಗ್ತಾರೆ. ಆ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುತ್ತಿರುವ ಸಮಯದಲ್ಲಿ ಮರಿಯಳು ಆತನನ್ನು ಭೇಟಿ ಹಾಕ ಬಂದಾಗ ಸ್ವಾಮಿ ಯೇಸು ತಮ್ಮ ತಾಯಿಯನ್ನು ಭೇಟಿ ಆಗುತ್ತಾರೆ. ಅದೊಂದು ಇಲ್ಲಿ ದೃಶ್ಯವನ್ನ ಇಲ್ಲಿ ಮಾಡಿದ್ದಾರೆ ಟ್ಯಾಚುಗಳನ್ನಾಗಿ. ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಾ ಇರಬಹುದು, ಸ್ವಲ್ಪ ಕ್ಲಿಯರ್ ಆಗಿ ಕಾಣ್ತಾ ಇರ್ದೇ ಇದ್ರು ನೋಡಿ, ತಾಯಿ ಮರಿಯಳ ಸಂಗಡ ಮಾತನಾಡುತ್ತಿರುವಂತ ಒಂದು ದೃಶ್ಯವನ್ನ ಇಲ್ಲಿ ಸೆರೆ ಹಿಡಿದಿದ್ದಾರೆ. ಇಲ್ಲಿ ಒಂದೊಂದು ಇದರಲ್ಲಿ ಒಂದೊಂದು ರೀತಿಯ ದೃಶ್ಯಗಳನ್ನ ಸೆರೆ ಹಿಡಿದಿದ್ದಾರೆ. ಈ ಊರಲ್ಲಿ ಅನೇಕ ಸ್ಥಳಗಳದಾವೆ. ನಿಮಗೆ ಪ್ರವಾಸಕ್ಕೆ ಬಂದ್ರೆ ಇಲ್ಲಿ ಊರಲ್ಲಿ ಅನೇಕ ಸ್ಥಳಗಳದಾವು. ಇಲ್ಲಿ ಯೇಸು ಸ್ವಾಮಿ ಎರಡನೇ ಬಾರಿ ಶಿಲುಬೆ ಹೊತ್ಕೊಂಡು ಬೀಳುವ ದೃಶ್ಯವನ್ನ ಇಲ್ಲಿ ಇದ್ದಾರೆ. ಇಲ್ಲಿ ನೋಡಿ, ಯೆರೂಸಲೇಮಿನ ಸ್ತ್ರೀಯರು ಯೇಸು ಸ್ವಾಮಿನ ಸಂಧಿಸುವ ಒಂದು ದೃಶ್ಯ. ನೋಡಿ, ಯೆರೂಸಲೇಮಿನ ಸ್ತ್ರೀಯರು ಸ್ವಾಮಿ ಯೇಸುವನ್ನು ಸಂಧಿಸುತ್ತಾರೆ. ಇದು ಇಲ್ಲಿ ಒಂದು ರೀತಿಯಲ್ಲಿ ಇದನ್ನ ಮಾಡಿಟ್ಟಿದ್ದಾರೆ. ಹಾಗೆ ಎಲ್ಲದರಲ್ಲೂ ಒಂದೊಂದು ರೀತಿಯ ಸ್ಟ್ಯಾಚುಗಳನ್ನ ಮಾಡಿ ಇಟ್ಟಿದ್ದಾರೆ. ಯೇಸು ಸ್ವಾಮಿಯನ್ನು ಶಿಲುಬೆಗೆ ಜಡಿಯುತ್ತಾರೆ. ಕಾಣ್ತಾ ಇದೆ ಅಕ್ಷರ. ಈಗ ಒಂದ್ ಸ್ವಲ್ಪ ಸಂಜೆ ಆಗಿದೆ, ಹಾಗಾಗಿ ನೋಡಿ ಕಾಣ್ತಾ ಇದೆ. ಅದನ್ನ ಸರಿಯಾಗಿ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಮೊಳೆ ಇಟ್ಟು, ಓ ಮೈ ಗಾಡ್, ಕೈಗೆ ಮೊಳೆ ಹೊಡಿತಾ ಇರೋದು ಅಲ್ಲಿ ಒಳಗ್ ಕಾಣ್ತಾ ಇದೆ. ಅಲ್ಲಿ ಒಬ್ಬ ಮೊಳೆ ಹೊಡಿತಾ ಇದ್ದಾನೆ, ಇಲ್ಲಿ ಒಬ್ಬ ಸೈನಿಕ ನಿಂತಿದ್ದಾನೆ. ಸಣ್ಣಕ್ಕೆ ಬರತ್ಲೆ ಅದು ನಿಮಗೆ ಕಾಣುವತ್ತು. ನೋಡ್ರಿ, ಇದು ಶಿಲುಬೆಗೆ ಜಡಿಯುತ್ತಿರುವಂತ ಒಂದು ಇದು ದೃಶ್ಯ ಇದೆ. ಮತ್ತೆ ಟ್ಯಾಚುಗಳನ್ನ ಶಿಲುಬೆಗೆ ಏರಿಸಿದ್ದು, ಆತನನ್ನ ಶಿಲುಬೆಯಿಂದ ಇಳಿಸಿದ್ದು ಈ ಮೂದರಲ್ಲಿ ಮಾಡಿದ್ದಾರೆ. ಶಿಲುಬೆಯಿಂದ ಇಳಿಸಿದ್ದು, ಶಿಲುಬೆಗೆ ಏರಿಸಿದ್ದು, ಆತನ ಮರಣ ಹೊಂದಿದ್ದು ಈ ಮೂರಲ್ಲಿ ಮಾಡಿದ್ದಾರೆ. ಇದೊಂದು ಸ್ವಲ್ಪ ಹತ್ತಕ್ಕೆ ಕಷ್ಟ ಐತಿ, ಹತ್ತಬಹುದು, ಆದ್ರೆ ನಾನು ನಿಮ್ಗೆ ಟೈಮ್ ಸಾಕಾಗಲ್ಲ ಎಂಬುದಾಗಿ ತೋರಿಸ್ತದೆ. ನೋಡಿ, ಇಲ್ಲೆಲ್ಲ ಗ್ರೌಂಡ್ ಇದೆ. ಈ ಬೆಟ್ಟದ ಮೇಲೆ ಒಂದು ಎಲ್ಲ ಒಂದು ಗ್ರೌಂಡ್ ತರ ಇದೆ. ನೀವು ಬಂದು ಇಲ್ಲಿ ಕಾರ್ ಗಾಡಿ ಬೈಕು ಎಲ್ಲ ಇಲ್ಲಿ ನಿಲ್ತಾವೆ. ನೋಡಿ, ಎಲ್ಲ ಬೈಕ್ ಅದು ಬಂದಿದೆ ಬರ್ತಾವೆ, ಕಾರ್ ಗಾಡಿ ಬರ್ತವೆ. ಇವತ್ತು ಶುಕ್ರವಾರಕ್ಕ ರವಿವಾರ ಇಲ್ಲಿ ತುಂಬಾ ಜನ ಬರ್ತಾರೆ. ಬನ್ನಿ ಈಗ ನಾವು ಮೇಲೆ ಹೋಗೋಣ. ಮಿಲಾಗ್ರಿಸ್ ಚರ್ಚ್ ಮೇಲ್ಗಡೆ ಇದೆ, ಕೆಳಗಡೆ ಎಲ್ಲ ಇರುವ ಒಂದು ದೃಶ್ಯ ನೋಡಿ. ಈ ಎಲ್ಲಾ ಮೆಟ್ಲುಗಳನ್ನ, ಈ ಎಲ್ಲ ಪೈರುಗಳನ್ನ ಈಗ ನಾವು ಏರಿ ಮೇಲೆ ಹೋಗ್ಬೇಕು. ಇದು the miracle cross ಅಂತ ಇಲ್ಲಿ ಬರ್ದಿದ್ದಾರೆ. ಇದಕ್ಕ ಮಿಲಾಗ್ರಿಸ್ ಚರ್ಚ್ ಎಂಬುದಾಗಿ ಇದನ್ನ ಕರೀತಾರೆ.
ಈಗ ನೋಡಿ, ಇಲ್ಲಿ ನೀವು ಸುತ್ತಮುತ್ತಲು ನೋಡ್ಬೋದು. ಇಲ್ಲಿ ಮೇಲೆ ಬಂದ್ರು ಕುಂಡ್ರಕ್ಕೆ, ನಿಂದ್ರಕ್ಕೆ, ಕೂತು ಊಟ ಮಾಡೋಕ್ಕೆ ಎಲ್ಲ ಸ್ಥಳ ಇಲ್ಲಿ ಬೆಟ್ಟದ ಮೇಲೆ ಇದೆ. ಈಗ ನಾವು ನೋಡೋಕ್ ಹೊರಟಿರೋದು the Milagres church, ಅಂದ್ರ ಮಿರಾಕಲ್ ಕ್ರಾಸ್. ಇದನ್ನ ಮಿಲಾಗ್ರಿಸ್ ಚರ್ಚ್ ಅಂದ್ರೇನೆ ಎಲ್ಲಾರು ಗುರ್ತಾ ಹಿಡಿತಾರು. ಮಿರಾಕಲ್ ಕ್ರಾಸ್ ಅಂತ ಯಾಕಂತಾರಪ್ಪ ಅಂದ್ರೆ, ಇಲ್ಲಿ ನಂಬಿದವರ ಬೇಡಿಕೊಂಡವರ ಪ್ರಾರ್ಥನೆಗಳು ಕೇಳಲ್ಪಡ್ತದೆ ಎಂಬುದಾಗಿ, ಅದ್ಭುತಗಳು ನಡೀತವೆ ಎಂಬುದಾಗಿ ಮಿಲಾಗ್ರಿಸ್ ಚರ್ಚ್ ಎಂಬುದಾಗಿ ಕರೆಯಲ್ಪಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿರುವಂತ ಒಂದು ದೃಶ್ಯ. ನೀ ನನ್ನ ಉಸಿರೇ, ನೀ ನನ್ನ ಬದುಕೆ, ನೀ ನನ್ನ ಪ್ರಾಣ ಓ ಯೇಸುವೇ. ನೀ ನನ್ನ ಉಸಿರೇ, ನೀ ನನ್ನ ಬದುಕೆ, ನೀ ನನ್ನ ಪ್ರಾಣ ಓ ಯೇಸುವೇ. ಬಂದು ಇಲ್ಲಿ ನೀವು ನೋಡ್ಬೋದು ಇಷ್ಟ ನಿಮಗಾದ್ರೆ. ಎಲ್ಲ ಸುತ್ತಮುತ್ತಲು ಹಚ್ಚ ಹಸಿರಾಗಿದೆ ನೋಡಿ. ಒಂದ್ ಇಲ್ಲಿ ಬಂದ್ರಪ್ಪ ಅಂದ್ರೆ ನಿಮ್ಗೆ ಏನು ಶಾಂತವಾದ ವಾತಾವರಣ ಇರ್ತೈತಿ ಮತ್ತು ಇದೊಂದು ಪವಿತ್ರವಾದ ಸ್ಥಳ. ನೀವು ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನ ದೇವರು ನಿಮಗೆ ಒದಗಿಸಿ ಕೊಡುವಂತವನಾಗಿದ್ದಾನೆ. ಇಲ್ಲಿ ಅನೇಕ ಜನರು ಬರ್ತಾರೋ. ಈಗ ನಾವು ಕೆಳಗೆ ಹೋಗ್ತಾ ಇದ್ದೇವೆ. ಆ ಕಡೆಯಿಂದ ಬಂದ್ವಿ, ಎರಡೂ ಕಡೆಯಿಂದ ಇದು ಹತ್ತಕ್ಕೆ ಬರ್ತದೆ. ಆ ಕಡೆಯಿಂದ ಇರುವುದು, ಈ ಕಡೆಯಿಂದ ಇಳಿದು, ನೀವು ಯಾವ ಸೈಡ್ ಕಡೆಯಿಂದ ಬೇಕಾದರೂ ಹತ್ತಿ ಇಳಿಬೋದು. ಇದಕ್ಕೆ ಮುಂದೆ ಕಾಣ್ತಾ ಇದ್ರೆ ಇದು ಕ್ಯಾಂಡಲ್ ಸುಡುವಂತದ್ದು ಒಂದು ಇದೆ. ಜನರು ಇದರಲ್ಲಿ ಬಂದಾಗ ಕ್ಯಾಂಡಲ್ಗಳನ್ನು ಸುಡ್ತಾರೆ. ನಾವೀಗ ಎಳೀತಾ ಇದ್ದೇವೆ ನೋಡಿ. ಒಂದು ಮತ್ತೆ ನೋಡ್ಬೇಕಂದ್ರೆ ಇಲ್ಲಿಂದ ಹೆಂಗ್ ಕಾಣುತ್ತೆ ಆ ದೃಶ್ಯ ಅಂತ. ಇದು ನಾ ಮೊಬೈಲಿಂದ ಶೂಟ್ ಮಾಡತ್ತೀನೋ, ಹಾಗಾಗಿ ನಿಮಗೆ ಸರಿಯಾಗಿ ಕಾಣಕ್ಕಿಲ್ಲ. ಆದಷ್ಟು ಪ್ರಯತ್ನ ಪಟ್ಟಿದ್ದೇನೆ ತೋರ್ಸಾಕ. ನೋಡ್ರಿ, ಇಲ್ಲಿ ಬರ್ಬೇಕಂದ್ರೆ ಏನು ಫೀ ಕೊಡಬೇಕು, ದುಡ್ಡು ಕೊಡಬೇಕು ಅಂತ ಏನಿಲ್ಲ. ಎಲ್ಲ ಫ್ರೀಯಾಗಿ. ಇಲ್ಲಿ ಯಾರು ನಿಮ್ಮ ಹತ್ರ ದುಡ್ಡು ಕೇಳೋದಿಲ್ಲ, ಏನಿಲ್ಲ. ನೀವು ಬರ್ಬೋದು. ಕ್ಯಾಂಡಲ್ ಸುಡೋದು ಕೆಲವರ ನಂಬಿಕೆ, ಆದ್ರೆ ಕ್ಯಾಂಡಲ್ ಸುಡ್ಲೇಬೇಕು ಅಂತ ಏನು ಇಲ್ಲ. ನೀವು ಹಾಗೆ ಬಂದು ದೇವರು ನಮ್ಮ ಕ್ಯಾಂಡಲನ್ನ, ನಮ್ಮ ಹಣವನ್ನ, ನಮ್ಮ ದುಡ್ಡನ್ನ, ರೊಕ್ಕ ಕೊಡುವುದನ್ನ ನೋಡಂಗಿಲ್ಲ. ನಮ್ಮ ಹೃದಯವನ್ನ, ನಮ್ಮ ಮನಸ್ಸನ್ನ ನೋಡುವಂತನಾಗಿದ್ದಾನೆ. ದೇವರು ಅಂತರಿಂದ್ರಿಯನ ಅತ್ಯಂತ ಕರ್ತನಾಗಿರುವುದರಿಂದ ನಮ್ಮ ಹೃದಯ ನೋಡುವನಾಗಿದ್ದಾನೆ. ನಾವು ಹೃದಯಪೂರ್ವಕವಾಗಿ ಆತನ ಪ್ರಾರ್ಥನೆ ಮಾಡಿಕೊಳ್ಳೋದಾದ್ರೆ ಆತನು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾನೆ. ನಾನು ಒಂದು ಹಾಡನ್ನ youtub ಅಲ್ಲಿ ಹಾಕಿದ್ದೇನೆ. ಯಾವುದಪ್ಪ ಅಂದ್ರೆ ದಗ ದಗ ಜುಳು ಜುಳು ಸರಸ ಬರ ಬರ ಬರುತ್ತಲಿರುವ ಯೇಸು ರಾಜ ಎಂಬುದಾಗಿ ಒಂದು ಹಾಡನ್ನ youtub ಅಲ್ಲಿ ಹಾಕಿದ್ದೇನೆ. Aatha olleyavnu ಎಂಬುದಾಗಿ ಚಾನೆಲ್ ಇದೆ.